Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೆಗೆ ಹೋಗಿರೋ ಗ್ರೀಷ್ಮನ ಕ್ಷಮಿಸಿ ಎಲ್ಲರೂ ಮನೆ ಒಳಗಡೆ ಸೇರಿಸ್ಕೊಂಡು ಖುಷಿಯಾಗಿರ್ತಾರೆ. ಗೌರಿ ಕೂಡ ಗ್ರೀಷ್ಮನ ಬಿಟ್ಟು ಮನೆಗೆ ವಾಪಸ್ ಬರ್ತಾಳೆ. ಈ ತರ ಗ್ರೀಷ್ಮನ ಬಿಟ್ಟಿರೋ ವಿಷಯನ ಶಂಕರನ್ ಕೂಡ ಗೌರಿ ಹೇಳಿರಲ್ಲ. ನೆಕ್ಸ್ಟಿನಲ್ಲಿ ರುದ್ರ ಗ್ರೀಷ್ಮಿ ಗ್ರೀಷ್ಮಿ ಅಂತ ಜೋರಾಗಿ ಕೂಕೊಂಡ್ ಬರ್ತಾ ಇರ್ತಾನೆ. ಏಯ್ ನಿಂತ್ಕೊಳ್ಳ, ಏನ್ಲಾಯ್ತು ನಿನ್ಗೆ, ಯಾಕ್ಲ ಹಿಂಗ್ ಕಿರಿಚ್ತಾ ಇದೀಯಾ, ಏನಾಯ್ತ್ಲಾ ನಿನ್ಗೆ ಅಂತ ಶಿವರುದ್ರಪ್ಪನವ್ನ್ ಕೇಳ್ತಾನೆ ಇದ್ರುನು ಗ್ರೀಷ್ಮಿ ಗ್ರೀಷ್ಮಿ ಅಂತ ಕೂಗ್ತಾನೆ ಇರ್ತಾನೆ. ಏಯ್ ಏನ್ಲ ನಿಂದು ಬೆಳಿಗ್ಗೆ ಬೆಳಿಗ್ಗೆನೆ ಯಾಕ್ಲ ಹಿಂಗ್ ಆಡ್ತಿದ್ಯಾ ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ನನ್ನ ಹೆಂಡ್ರು ಕಾಣ್ತಾ ಇಲ್ಲ, ಗ್ರೀಷ್ಮಿ ಕಾಣ್ತಾ ಇಲ್ಲ, ಎಲ್ಲೋದ್ಲು ಅಂತ ಗೊತ್ತಾಗ್ತಾ ಇಲ್ಲ ಅಂತ ರುದ್ರ ಹೇಳ್ತಾನೆ. ಲೇ ರುದ್ರ, ಗ್ರೀಷ್ಮ ಕಾಣ್ತಿಲ್ವೇ, ದೇವಸ್ಥಾನಕ್ ಹೋಗಿರ್ತಾಳೆ, ಬರ್ತಾಳೆ ಬಿಡ್ಲಾ ಅಂತ ಪಾರ್ವತಿ ಹೇಳ್ತಾಳೆ. ಇಲ್ಲವಾ, ಅವಳು ದೇವಸ್ಥಾನಕ್ ಹೋಗಿಲ್ಲ, ಇದು ಅಷ್ಟೊಂದ್ ಸುಲಭ ಇಲ್ಲ ಕಣವ, ನನ್ ಗ್ರೀಷ್ಮಿನ್ ಇವಳೇ ಏನೋ ಮಾಡಿರ್ತಾಳೆ. ಏ ಗೌರಿ, ನನ್ ಗ್ರೀಷ್ಮಿನ ಎಲ್ ಬಚ್ಚಿಟ್ಟಿದ್ಯಾ ಅಂತ ನಿಜ ಹೇಳು, ನಿನ್ನನ್ನೇ ಕೇಳ್ತಾ ಇದೀನಿ ತಾನೇ ಹೇಳು ಅಂತ ರುದ್ರ ಕೂಗಾಡ್ತಾ ಇರ್ತಾನೆ. ಗ್ರೀಷ್ಮ ಈ ಮನೇಲಿ ಇಲ್ಲ, ಅವಳನ್ನ ರಾತ್ರಿನೇ ಅಪ್ಪಾಜಿ ಮನೆಗ್ ಕರ್ಕೊಂಡೋಗಿ ಬಿಟ್ ಬಂದಿದ್ದೀನಿ ಅಂತ ಗೌರಿ ಹೇಳ್ತಾಳೆ. ಅದನ್ ಕೇಳಿ ಶಂಕರಂಗೆ ತುಂಬಾನೇ ಕೋಪ ಬಂದು, ನಾನು ಅಷ್ಟೆಲ್ಲ ಹೇಳಿದ್ಮೇಲೂ ನೀವ್ ಈ ಕೆಲಸ ಮಾಡಿದಿರಲ್ಲ ಅಮ್ಮಿಯವ್ರೆ ಅಂತ ಹೇಳಿ ಗೌರಿ ಮೇಲೆ ಕೈ ಮಾಡಕ್ ಬರ್ತಾನೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.